ಧರ್ಮಸ್ಥಳದ ನೂರಾರು ಶವ ಹೂತಿಟ್ಟ ಪ್ರಕರಣ ಸಂಬಂಧಿಸಿದಂತೆ ಐದನೇ ದಿನದ ಶೋಧ ಕಾರ್ಯಾಚರಣೆ ಆರಂಭವಾಗಿದೆ. ನಾಲ್ಕನೇ ದಿನ 7 ಮತ್ತು 8ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ನಡೆಸುತ್ತಿದ್ದ ಎಸ್ಐಟಿ ತಂಡ ಇಂದು 9ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಸ್ತಾ ಇದೆ. ಕಾರ್ಮಿಕರು ಈಗಾಗಲೇ 2 ಅಡಿಯವರೆಗೂ ಮಣ್ಣು ಅಗೆದಿದ್ದು, ಈವರೆಗೂ ಸಹ ಯಾವುದೇ ಕಳೇಬರವಾಗಲಿ ಅವಶೇಷವಾಗಲಿ ಪತ್ತೆಯಾಗಿಲ್ಲ. 2 ಅಡಿ ಮಣ್ಣು ಅಗೆದು ಬಳಿಕ ಕಲ್ಲು ಪತ್ತೆಯಾಗ್ತಾ ಇದೆ. ಮಿನಿ ಇಟಾಚಿ ಬಳಸಿ ಅಗೆತ ಕಾರ್ಯ ಮುಂದುವರಿಸಲಾಗ್ತಾ ಇದೆ. ಅಲ್ಲದೆ ತುಂತುರು ಮಳೆ ಕೂಡ ಶುರುವಾಗಿದ್ದ ಹಿನ್ನೆಲೆ ಟಾರ್ಪಲ್ ಬಳಸಿ ಗುಂಡಿಗಳಿಗೆ ನೀರು ಹೋಗದಂತೆ ಮುಂಜಾಗ್ರತೆಯನ್ನು ವಹಿಸಲಾಗ್ತಾ ಇದೆ. ಈಗಾಗಲೇ 8 ಪಾಯಿಂಟ್ಗಳಲ್ಲಿ ಉತ್ಖನನ ಕಾರ್ಯ ನಡೆದಿದ್ದು, ಅದರಲ್ಲಿ ಕೇವಲ 6ನೇ ಪಾಯಿಂಟ್ನಲ್ಲಿ ಮಾತ್ರ ಮೂಳೆಗಳು ಪತ್ತೆಯಾಗಿತ್ತು. 2 ತಲೆಬುರುಡೆ ಸೇರಿದಂತೆ 25 ಮೂಳೆಗಳು ಪತ್ತೆಯಾಗಿದ್ದು, ಅವುಗಳನ್ನು ಕೆಎಂಸಿ ಲ್ಯಾಬ್ಗೆ ರವಾನಿಸಲಾಗಿದೆ. 7ನೇ ಪಾಯಿಂಟ್ನಲ್ಲಿ ಕೇವಲ ಕರವಸ್ತ್ರ ಮಾತ್ರ ಸಿಕ್ಕಿದ್ದು, ಅದನ್ನು ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಅಲ್ಲದೆ ದೂರುದಾರ ತನ್ನ ದೂರಿನಲ್ಲಿ 9 ಮತ್ತು 13ನೇ ಪಾಯಿಂಟ್ನಲ್ಲಿ ಅತಿ ಹೆಚ್ಚು ಶವಗಳನ್ನು ಹೂತಿಟ್ಟಿದ್ದಾಗಿ ಹೇಳಿದ್ದ. ಈ ಹಿನ್ನೆಲೆಯಲ್ಲಿ 9ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ತೀವ್ರ ಕುತೂಹಲದಿಂದ ಕಾದಿದೆ. ಯಾವೆಲ್ಲ ರಹಸ್ಯಗಳನ್ನ ಪಾಯಿಂಟ್ಗಳಲ್ಲಿ ಅಡಗಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.